ಗೌಡಗೆರೆ ಗ್ರಾಮ ಪಂಚಾಯತಿ ಪಿಡಿಒರವರನ್ನು ಅಮಾನತುಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ ಚಿಕ್ಕಬಳ್ಳಾಪುರ ಕ್ಷೇತ್ರ ಶಾಸಕರಾದ ಪ್ರದೀಪ್ ಈಶ್ವರ್. ಮಂಚೇನಹಳ್ಳಿ ತಾಲೂಕು ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನಪ್ಪನಹಳ್ಳಿ, ಚಿನ್ನಾಗೇನಹಳ್ಳಿ, ಬಂದರಹಳ್ಳಿ ಮೂರು ಗ್ರಾಮಗಳಿಗೆ ಬುಧವಾರ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಗ್ರಾಮಗಳ ಮೂಲ ಸೌಲಭ್ಯಗಳನ್ನು ಆಲಿಸಿದ ಶಾಸಕ ಪ್ರದೀಪ್ ಈಶ್ವರ್, ಪ್ರತಿ ಗ್ರಾಮದಲ್ಲಿ ನೀರು, ರಸ್ತೆ, ಚರಂಡಿ, ಪೆನ್ಷನ್ಗಳು ಸೇರಿದಂತೆ ಸಾರ್ವಜನಿಕರ ಸಮಸ್ಯೆಗಳನ್ನು ಸ್ಥಳದಲ್ಲಿ ಆಲಿಸಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, ಆದರೆ ಇದೇ ಗ್ರಾಮ ಪಂಚಾಯಿತಿ ಪಿಡಿಒ ಲೋಕೇಶ್ ವಿರುದ್ಧ ಶಾಸಕರಿಗೆ ದೂರು ನೀಡಿದರು. ಜೊತೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಪಟವನ್ನು ವಾಲ್ಪೋಸ್ಟ್ನಂತೆ ಅಂಟಿಸಿ ಇರುವ ವಿಚಾರವನ್ನು ಶಾಸಕರ ಗಮನಕ್ಕೆ ನೀಡಿದ ಗ್ರಾಮಸ್ಥರ ದೂರಿಗೆ ಗರಂ ಆದ ಪ್ರದೀಪ್ ಈಶ್ವರ್ ಅವರು ಪಿಡಿಒ ಲೋಕೇಶ್ ರವರನ್ನು ತರಾಟೆಗೆ ತೆಗೆದುಕೊಂಡರು. ಅಮಾನತು ಮಾಡಿ ಬಿಡುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. TRIKALAVANI TV twelve news, Padmavati, Manchenahalli.
ಕ್ಲೀನಾಗಿ ಸೈಂಟಿಫಿಕ್ ಆಗಿ ಮಾಡಿ ಅಣ್ಣ. ಮತ್ತೆ ಹಾಕೋದು ಗ್ರಾವಿಟಿ ಹೆಚ್ಚು ಕಡಿಮೆ ಆಗೋದು ಆಗಬಾರ್ದು.
ಒಂದು ರೂಪಾಯಿ ಇಲ್ಲ.
ನರೇಗಾದ ಯಾವತ್ತು
ಇಲ್ಲಿ ಮೇಲೆ ಹತ್ತ್ ನೋಡಿ ಸರ್, ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ.
ఫోటో తీసుకోండి పైన.
ಸರ್, ಹೆಂಗಿದೆ ಅಂತಂದ್ರೆ ಇಲ್ಲಿ ಪರಿಸ್ಥಿತಿ ಇಲ್ಲಿ ನೋಡಿ ಸರ್, ನೀವು ಒಂದು ಓಡಾಡಿದ್ರೆ ಗೊತ್ತಾಗುತ್ತೆ ಸರ್ ನಾನು ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಊರಿಗೋಸ್ಕರವಾಗಿ ಅಂತ.
ಇದು ಏನ್ ಕ್ಲೀನ್ ಆಗಿಲ್ವಮ್ಮ?
ಇಲ್ಲ ಇಲ್ಲ,
ಪಿ ಡಿ ಒ ಸರ್
ಯಾರು ಬರ್ತಾರೆ? ಪಿ ಡಿ ಅವ್ರು ಯಾರು ಬರಲ್ಲ ಸರ್ ಇಲ್ಲಿ. ವಾಟರ್ ಮ್ಯಾನ್ ಇಲ್ಲ, ಯಾರು ಇಲ್ಲ. లేదు లేదు లేదు, ಇದು ಸುಳ್ಳು ಸರ್, ಇದೆ ಇದು ಸುಳ್ಳು ಅಂತ ಅಡಗಂಡ ಅಡಗಂಡ ಅಂದ್ರೆ ಅಡಗಂಡ
ಸರ್ ಹೇಳಿ ಸರ್.
ಇವಾಗ ಕುಡಿಲೇ ಬಿಡಿ ಸರ್ ಅವರೇ.
ಫೋಟೋಗಳು ಸರ್, ಸ್ವಚ್ಛ ಭಾರತ್ ನಾನು ಕಂಪ್ಲೇಂಟ್ ಮಾಡಿದ್ರೆ,
ಕುಡಿಯಕ್ಕೆ ಹೇಳಿ ಸರ್, ಒಂದು ಬಾಟ ಅರ್ಧ ಲೀಟರ್ ನೀರು
ಸ್ವಚ್ಛ ಭಾರತ್ ಕಂಪ್ಲೇಂಟ್ ಮಾಡಿದ್ರೆ ಫೋಟೋಗಳು ತಗೊಂಡು ಅವ್ರು ಕಳಿಸ್ತಾರೆ ಅಷ್ಟೇ.
ಕುಡಿಯಕ್ಕೆ ಹೇಳಿ ಸರ್ ಅವ್ರನ್ನ.
ಅಷ್ಟು ಬಿಟ್ರೆ ಇನ್ನೇನು ಬರಲ್ಲ ಸರ್.
ಸರ್, ಇವತ್ತೊಂದ್ ದಿನ ಕುಡಿದ್ಬಿಟ್ಟು ಹೊರಟೋಗ್ತೀರಾ, ದಿನ ಕುಡಿಯೋದು ನಾವು ಕಾಯಿಲೆ ಬಂದ್ರೆ ನೀವು ನೋಡ್ತೀರಾ ಬಂದು?
ಸರ್, ಹುಳುಗಳು ಬರ್ತಾ ಇದ್ದಿದ್ದನ್ನ ನಾನು ಕ್ಲೀನ್ ಮಾಡ್ತೀನಿ ಸರ್. ಯಾಕಂದ್ರೆ ನಮ್ಮ ತಂದೆ ಕಟ್ಟಿದ ಊರಿದು.
ಸರ್ ಎಷ್ಟು ಇವರು ಎಷ್ಟು negli sir is very much very much against to the S C and S C. ಇದನ್ನು ನಾನು ನಿಮಗೆ ವಿತ್ ಪ್ರೂಫ್ ಕೊಡ್ತೀನಿ.
ಸರ್, ಯಾರನ್ನ ಆಫೀಸರ್ ಬಂದ್ರೆ ಮಾತ್ರ ಬಂದ್ರೇನೆ ಬರ್ತಾನೆ.
ಇಲ್ಲಿ ಬರ್ತಾರೆ ಅಷ್ಟೇ.
ಅಂದಾಜು ಎಷ್ಟಾಗುತ್ತೆ? ಆ ಸೇರ್ಸಿದ್ದೀರಾ? ಯಾವಾಗ ಆಗುತ್ತಪ್ಪ? ನರೇಗಾದಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಸೇರಿಸಿ ಈಗ ನರೇಗಾಲ್ಲಿ ಮಾಡಿಸ್ತೀರಾ? ಅದು ಕಾರ್ಡು, ಲೇಬರ್ ಕಾರ್ಡ್ ಎಲ್ಲ ಆಯ್ತು. ಯಾವಾಗ ಮಾಡಿಸ್ತೀರಾ? ಎಷ್ಟು
ವರ್ಕ್ ಎಲ್ಲ ತೆಗ್ದಿದ್ದೀವಲ್ವ?
ಊರಲ್ಲಿ ಪಾಪುಲೇಷನ್ ಎಷ್ಟಿದೆ? ಸಿ ಡಿ ಪಿ ಅವರೇ, ಅಮ್ಮ ಅಂಗನವಾಡಿ ಯಾರಿಗೆ ಬರುತ್ತೆ?
ಇಲ್ಲ ಸರ್,
ಅಂಗನವಾಡಿ ಇಲ್ಲ ಸರ್ ನಮ್ಮೂರ್ ತಾವು.
ಅದು ಈ ಜನಸಂಖ್ಯೆ ಎಷ್ಟಿರ್ಬೇಕು ಅಂಗನವಾಡಿಗೆ? ಇವ್ರ ಜನಸಂಖ್ಯೆ ಎಷ್ಟು?
ಇಲ್ಲೇ ನೂರೈವತ್ತು ಜನ ಬರ್ಬೋದು ಸ್ವಾಮಿ ಮಕ್ಕಳೆಲ್ಲ. ಸರ್ ಎಷ್ಟು ಕಷ್ಟ ಆಗಿದೆ ಅಂದರೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಮಕ್ಕಳನ್ನ ಕರ್ಕೊಂಡು ಒಂದೂವರೆ ಕಿಲೋಮೀಟರ್ ಕಡಿಬೇಕು ಸರ್. ಈ ಕಡೆ ಹೋದ್ರೆ
ಯಾವ್ದಣ್ಣ ಮಾಡ ಅದು ನಾಗರಾಜಣ್ಣ, ಇವ್ರಿಗೊಂದು ಅಂಬೇಡ್ಕರ್ ಸಮುದಾಯ ಭವನ ನೋಟ್ ಮಾಡ್ಕೊಡಿ, ಭವನ ಹಾಕೊಡ್ತೀನಿ, ಗ್ಯಾರಂಟಿ ಹಾಕೊಡ್ತೀನಿ.
ಅದನ್ನು ಮಾಡಿ ಸರ್. ಸರ್ ಆಮೇಲೆ ನಮ್ಮ ಆಯಿತು, ನಮ್ಮ ಸಮುದಾಯ ನಾವು ಪಂಚಾಯತ್ ರಾಜ್ ಆಕ್ಟ್ ಆಫೀಸ್ಗೆ ಹೋಗಿದ್ದೀನಿ. ಸ್ವಾಮಿ ಈ ಥರ ಮಾಡಿದ್ದಾರೆ ಇವರು ಪಂಚಾಯತಿಯವರು, ಇದಕ್ಕೆ ಏನು ಸೊಲ್ಯೂಷನ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಮತ್ತೆ ಮಂಜುನಾಥ ಹೆಗಡೆ ಸಿ ಇ ಫೋನ್ ಮಾಡಿ, ಇದು ಯಾಕಂದರೆ ಫೈವ್ ಇಯರ್ಸ್ ಬ್ಯಾಕ್. ಆಮೇಲೆ ಡೆಪ್ಟಿ ಸೆಕ್ರೆಟರಿನ ಕರೆಸಿ, ಯಾರೋ ಒಬ್ಬರು ಉತ್ತರ ಕರ್ನಾಟಕದವರಿದ್ದಾರೆ, ಅವ್ರನ್ನ ಕರೆಸಿ ಅವ್ರನ್ನ ಕೇಳಿದ್ರು ಅವರು what is the solution ಅಂತ. ಅದಕ್ಕೆ ಅವ್ರು ಹೇಳಿದ್ರು sir there is no solution ಅಂತ. ಒಂದೇ ಒಂದು ಇ ಒ ಕೋರ್ಟ್ಗೆ ಏನು ಇವ್ರು ಮಾಡಿದ್ದಾರೆ, ಪಂಚಾಯತಿ ಇವ್ರು ಮಾಡಿದ್ದಾರೆ, ಆ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಸುಮೋಟೋ ತಗೊಂಡೇ ಮಾಡಿ ನೀವು ಮಾಡಿಬಿಟ್ಟು ಅದನ್ನು ಇವರು ಕ್ಯಾನ್ಸಲ್ ಮಾಡಿದ್ರೆ ಈವನ್ ಸುಪ್ರೀಂ ಕೋರ್ಟು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರು. ಆಗಿನ ಕಾಲದಿಂದ ಇಲ್ಲಿ ತನಕ ಸಿಕ್ಸ್ ಇಯರ್ಸಿಂದ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಇವರು ರೆಸ್ಪಾನ್ಸ್ ಮಾಡೋಲ್ಲ. ಅವರು ಸಿ ಇ ಹತ್ರ ಹೋದರೆ ಎಮ್ ಎಲ್ ಎಗೆ ಹೇಳ್ಬಿಟ್ಟು ಅವ್ನು ಟ್ರಾನ್ಸ್ಫರ್ ಮಾಡಿಸ್ರಿ ಅಂತ ಹೇಳ್ತಾರೆ, ರಾಜಕೀಯ ತಗೊಂಡು ಬರ್ತಾರೆ. ಯಾವ ಥರ ಸರ್ ಇದು? ಆಮೇಲೆ ಅವ್ರು ಹಿಂದಿನ ಶಾಸಕರು ಹೇಳ್ತಿದ್ರಂತೆ, ಬಂದ್ರಲ್ಲಿ ನೀನು ಡೆವಲಪ್ ಮಾಡಬೇಡ, ನಾನು ಏನಾದರೂ ಮಾಡೋದಕ್ಕೆ ಬಂದ್ಬಿಟ್ರೆ ತಕ್ಷಣ ಫೋನ್ಗಳು ಬರ್ತವೆ ಅಂತ ಹೇಳ್ಬಿಟ್ಟು ಇವರೇ ಹೇಳಿದ್ದಾರೆ ನಮಗೆ. ಇದೇ ನಾನು ಏನಪ್ಪ ಯಾಕೆ ಅಂತ. ಸಿ ಇದನ್ನು ಪಿಕ್ ಆ್ಯಂಡ್ ಚೂಸ್ ಸರ್ ಇದು.
ಏನಮ್ಮ ಇಲ್ಲ ಬಿಡಿ, ಈಗ ಬಿಡಿ, ಇದು ಬಿಡಿ, ಇದು ಪರಿಶೀಲಿಸಕ್ಕೆ ಹೇಳ್ತೀನಿ.
ಆಯ್ತು, ನೆಕ್ಸ್ಟ್ ತಗೊಳ್ಳಿ
ನನಗೆ ಊರಿಗೆ ಏನ್ ಅನ್ಬೇಕು ಅದೇ ಹೇಳಿ.
ಸರ್.
ಟಾಪಿಕ್ ಆಯ್ತು, ಅರ್ಥ ಆಗಿದೆ.
ಚರಂಡಿ ಚರಂಡಿ ನೀವು ಒಂದ್ಸರಿ ಇಲ್ಲಿಂದ ಎಲ್ಲ ಒಂದು ಬಂದರೆ ಒಂದು ನೂರು ಮೀಟ್ರ್ ಬರ್ಬೋದು ಅಷ್ಟೇ.
ಚರಂಡಿ
ಎಸ್ಟಿಮೇಟ್ ಆಗಿದೆ, G P S G P S
ಏ
ಸರ್, ನಾವೊಂದು ಫುಲ್ ಎಸ್ಟಿಮೇಟ್ ಮಾಡ್ತೀನಿ ಚರಂಡಿ ವಿಷಯದಲ್ಲಿ.
ಸಮಗ್ರ ಹೌದು
ಈ ಊರ್ಗ ಎಲ್ಲ ಊರ್ದು ಮಾಡ್ತೀವಿ. ಈ ಊರಿಗೆ ಎಷ್ಟು ಬೇಕಾಗ್ಬೋದು ಚರಂಡಿಗೆ?
ಸರ್, ಒಂದು ಟೂ ಫಿಫ್ಟಿ ಮೀಟರ್ಸ್
ಅಂದ್ರೆ ಎಷ್ಟಾಗ್ಬೋದು ಖರ್ಚು?
ಒಂದು ಟೆನ್ ಒಂದು ನರೇಗಾ ಇಂಜಿನಿಯರ್ ಹತ್ತು ಲಕ್ಷ ಬೇಕಾಗುತ್ತೆ ಸರ್ ಒಂದು ಸೈಡ್.
ಸರ್, ಒಂದೇನಾ ಸರ್ ಚರಂಡಿ ಬೇಕಾಗಿರೋದು ನಮ್ಮೂರ್ಗ?
ಇಲ್ಲಲ್ಲಪ್ಪ, ಟೂ ಫಿಫ್ಟಿ ಮೀಟರ್ ಅಂದ್ರೆ ಹೆಂಗ್ ಸರ್ ನಾವು?
ಇದೆ ಹೇಳೋ ವೇಟ್ ಮಾಡಿ. ಒಂದು ಸೈಡ್ ಟೂ ಫಿಫ್ಟಿ ಮೀಟರ್ಸು, ಇನ್ನೊಂದು ಸೈಡ್ ಬಂದು ಒಂದು ಕಿಲೋಮೀಟರ್
ಸರ್, ಒಂದು ಕಡೆ ಮಾಡಿದ್ದಾರೆ, ಒಂದು ತಿಂಗಳು ಕೂಡ ಇಲ್ಲ ಅದು.
ಇನ್ನೊಂದ್ ಕಡೆ
ಒಂದು ಕಿಲೋಮೀಟರ್ ಅದು ಸ್ಮಶಾನದ
ನೋಡಿ ಸರ್, ಸರ್ ಸ್ಮಶಾನಕ್ಕೆ ಸರ್ ಸ್ಮಶಾನಕ್ಕೆ ನಾವು ಚರಂಡಿ ನೀರಲ್ಲಿ ಇವ್ರ ಚಿಕ್ಕಪ್ಪನ್ನೇ ಹೊತ್ಕೊಂಡು ಹೋಗಿದ್ದೀವಿ ಸರ್ ರೀಸೆಂಟಾಗಿ.
ಇದೆ ಸರ್. ಸರ್ ಹೋಗಕ್ಕಾಗಲ್ಲ ಸರ್, ಸ್ಮಶಾನ ನೋಡಕ್ ಹೋಗಕ್ಕಾಗಲ್ಲ.
ಹೋಗ್ ನೋಡಿ ಸರ್, ಈ ಥರ ರಸ್ತೆ ಮಾಡಿಸ್ತಾ ಇದ್ದಾನೆ ಈ ಮನುಷ್ಯ, ಈ ಥರ ರಸ್ತೆ. ನಾನು ಫೋಟೋ ತಗೊಂಡು ಏನಪ್ಪ ಈ ಥರ ಮಾಡಿಸ್ತಾ ಇದೆಯಾ, ಫಾರ್ಟಿ ಎಮ್ ಎಮ್ ಜಿಯಲ್ಲಿ ಹಾಕ್ಸಿಲ್ಲ ನೀನು, ಕಾಂಕ್ರೀಟ್ ರಸ್ತೆ ಮಾಡಿಸ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ ನಾವು ತೊಂದರೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಊರಿನ ಜ ಊರಿನ ಜನ ಕರ್ಕೊಂಡು ಬಂದಾಯ್ತು. ನೋಡಿ ಸರ್, ಈ ಥರ ರಸ್ತೆನ ಒಪ್ಕೊಳ್ತೀರಾ ನೀವು? ನಿಮ್ಮ ಸ ನಿಮ್ಮ ಕ್ಷೇತ್ರದಲ್ಲಿ ನೀವೆಷ್ಟು ಪರ್ಫೆಕ್ಟ್ ಆಗಿದ್ದೀರೋ. ಇವನ್ ನಿನ್ನೆ ಇಲ್ದ ಮೊನ್ನೆ ಒಬ್ಬ ಚಂಡೀಗರಿಂದ ನನಗೆ ಫೋನ್ ಮಾಡಿದೆ, ಯಾಕಂದ್ರೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ನಿಮ್ಮ ಎಮ್ ಎಲ್ ಎ ಏನು ಮಾಡ್ತಾ ಇದ್ದಾರಪ್ಪ, ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ
ಸಿ ಸಿ ರೋಡ್ಗೆ ಕಾಂಕ್ರೀಟ್ ಹಾಕಿಲ್ಲ ಅಂತ ಮಾತಾಡ್ತಾರೆ.
ನೋಡಿ ಸರ್. ಇಲ್ಲೇ ಪಕ್ಕದಲ್ಲಿ ಸರ್, ಹಂಡ್ರೆಡ್ ಮೀಟರ್ಸ್ ಇಲ್ಲ.
ಅದು ಜಲ್ಲಿ ಹಾಕೋಕೆ ಹರಡೋಗಿ ತೆಗಿಯೋದು ಫೋಟೋ ಮಾರನೇ ದಿವಸ ಮತ್ತೆ ಜಲ್ಲಿ ಹಾಕಿ ಕಾಂಕ್ರೀಟ್ ಹಾಕಿದ್ರೆ ಕೊಡೋದು.
ನಾನು ಗಲಾಟೆ ಮಾಡಿದ್ಮೇಲೆ ಸರ್ ಇದು ಆ ನಂತರ ಆಗಿದ್ದು. ಇದು ಒಂದಲ್ಲ ಎರಡಲ್ಲ sir, this is not a
ಅಟ್ ಎ ಟೈಮ್ ಆಗಲ್ವಲ್ಲ
ಈಗ ಸರಿ ಅಣ್ಣ, ಈಗ ಒಂದ್ ನಿಮಿಷ, ನಿಮ್ ಊರಿಗೆ ಚರಂಡಿ ಅದೆಷ್ಟು ದೂರ ಬೇಕಣ್ಣ?
sir. ನನಗೆ ಸರ್ ತಾವೊಂದು ಸ್ಪಂದನ ಕಾರ್ಯಕ್ರಮದಲ್ಲಿ ಬರ್ಕೊಟ್ಟಿದ್ದಾರೆ ನೋಡಿ, ಇವರು ಸೈಟ್ ಕೊಟ್ಟಿದ್ದಾರೆ, ಈಗಿಲ್ಲ ನೋಡಿ, ನಿಮ್ಗೆ ಬರಲ್ಲ ಸರ್. ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅವರು. ಈಗ ಈ ಡೆಸಿಗ್ನೇಷನ್ ಅನ್ನು ಕೊಟ್ಟವ್ರಿಗೆ ಇವ್ರಿಗೆ ಅವ್ರು ಏನು ಯಾವ ಥರದ ಲೆಟರ್ ಬೇಕಾದರೂ ಕೊಡ್ತಾರೆ. ನನಗೆ ಕೊಟ್ಟಿದ್ದಾರೆ ನೋಡಿ, ಏನಂತ, ಒಂದು ಪಿ ಡಿ ಒದು ಸಿಗ್ನೇಚರು ಫೋರ್ಜರಿ ಆಗಿದೆ ದೃಢೀಕರಣ ಪತ್ರಕ್ಕೆ. ಅದಾದ್ಮೇಲೆ ಒಬ್ರಿಗೆ ಕೊಟ್ಟಿದ್ದಾರೆ ಸೈಟ್ಗೆ, ಇನ್ನೊಬ್ರಿಗೆ ಏನು ಮಾಡ್ತಾ ಇದ್ದಾರೆ, ನನಗೆ ಲೆಟರ್ ಕೊಟ್ಟಿದ್ದಾರೆ ಏನಂತ, ಇದು ಫೋರ್ಜರಿ ಆಗಿದೆ, ಇದು ನಕಲಿ ಆಗಿದೆ ಅಂತ. ಸರ್, ನಕಲಿ ಆಗಿರೋದು ಇವರು ಅಧಿಕಾರಿಗಳು ತರಬೇಕು ಸರ್.
ಆ ಅದು ಲೆಟರ್ ಕೊಟ್ಟಿರೋದು ಸರ್, ಕೋರ್ಟ್ ಕೊಡ್ಬೇಕಂತ ಬಂದು ರಿಕ್ವೆಸ್ಟ್ ಮಾಡಿ ಅದೇ ಆ ಲೆಟರ್ ತೋರಿಸಿ ನಾನು ಇಸ್ಕೊಂಡು ಹೋಗಿದ್ದು ಸರ್.
ಹೌದು ಸರ್, ನನಗೇನು ಬೇಕೋ ನನಗೆ ಕೊಡಬೇಕು ತಾನೆ ಸರ್. ಕೊಟ್ಟರೆ ನಿಮ್ಮ ಆಫೀಸಲ್ಲಿ ನಿನ್ನ ಸೀಲ್, ನಿನ್ನ ಹತ್ರ ಇರೋ ಸೀಲು ಬೇರೆಯವನ ಹೆಂಗೆ ಕೊಡ್ತಾನೆ ಸೀಲು?
ಆಗಿ
ತನಿಖೆ ಮಾಡಿಸ್ಬೇಕಲ್ಲ ಸರ್. ಸರ್ ಇದಾದ ನಂತರ ನಿಮ್ಗೆ ಹಿಂಬಾರ್ಸ ನಿಮ್ಗೆ ಇದೊಂದೇ ಸರಿ ಕಾಣಿಸೋದು. ಆ ನಂತರ ಇಲ್ಲಿ ಏನಾಯಿತು, ಇನ್ನೂರ ಇಪ್ಪತ್ತೆಂಟು ಇವರು ಯಾರೋ ನೋಡಿ ಸರ್, ಇವು ತಾವು ತಮ್ಮ ಹ್ಯಾಂಡ್ ರೈಟಿಂಗಲ್ಲೇ ಬರ್ತೀನಿ, ಇನ್ಸ್ಪೆಕ್ಟ್ ಮಾಡಿ ಅಂತ. ಸರ್ ಇಷ್ಟು ತನಕ ಅವನಿಗೆ ಸೈಟ್ಗೆ ಹೋದರೆ ಅವನು ಕೊಟ್ಟಿಲ್ಲ. ಅವನ ಅವ್ನ ಟೈಲರ್ ಸರ್ ಪಾಪ ಅವನು.
ನೋಡಿ ಸರ್, ನಾನು ಕಂದಾಯ ಎಲ್ಲ ಕಟ್ಟಿದ್ದೀನಿ,
ಇದು ಇದು ನೋಡಿ ಮೂರು ಸಾವಿರ ಬಡ್ಡಿ, ಮೂರು ಸಾವಿರ ಕಟ್ಟಿದ್ದಾನೆ ಸರ್ ಅವನು.
ಕಂದಾಯ ಕಟ್ಟಿದ್ದೀನಿ. ನಮ್ಮ ಸೈಟ್ ಇದೆ, ಅಳತೆ ಮಾಡಿಕೊಡು ಅಂದ್ರೆ ಇದುವರೆಗೂ ಏನು ಗಮನನೇ ಹರಿಸಿಲ್ಲ.
ಇರಲಿ ಸರ್, ಅವ್ರ ತಾತನಾಸ್ತಿ ಇದೆ ಅಥವಾ ಇನ್ನೊಂದು ಜಾಗ ಇದೆ ಸರ್. ಇಪ್ಪತ್ತು ಮೂವತ್ತು ಅವನ ಮನೆ ನೋಡಿ ಸರ್, ಒಂದೊಂದು ನೀವು ನೋಡಿ ಸರ್, ಎಳೆಯ ಮಕ್ಕಳನ್ನ ಹಾಕ್ಕೊಂಡು ಎರಡು ರೇಖೆಗಳು ಕಟ್ಕೊಂಡು ಅವುಗಳು ಹೋಗುತ್ತೆ ಎಲ್ಲರ ಮನೆಗಳು ಅಂತ ಕ ಪರಿಸ್ಥಿತಿಯಲ್ಲಿದ್ದಾನೆ. ಇಷ್ಟು ಜಾಗ ಇದೆ, ಮೂವತ್ತು ನಲವತ್ತು ಅರವತ್ತು ಕೊಟ್ಟಿದ್ದೀರಾ, ಇಪ್ಪತ್ತು ಮೂವತ್ತು ಕೊಟ್ಟರೆ ಅವನೊಂದು ಮನೆ ಕಟ್ಕೊಳ್ಳಲ್ಲ ಸರ್ ಮಕ್ಕಳಿಗೆ.
ಇವರಿಗೆ ಏನು ಹೇಳ್ತಾನೆ, ಎಲ್ಲ ಮಿಸ್ಗೈಡ್ ಮಾಡ್ತಾನೆ, ಮಿಸ್ಲೀಡ್ ಮಾಡ್ತಾನೆ. ಗೊತ್ತಾಯ್ತಾ? ನೀವು ಆ ಅಪ್ಪನ ಕೆಲಸದ ಬಗ್ಗೆ ಗೊತ್ತಾಗಬೇಕು ಅಂತಂದ್ರೆ ತಮಗೆ, ನೀವು ಅವರು ಇಲ್ಲಿಗೆ ಬಂದಾಗ್ಲಿಂದ ನೀವು ತೆಗೆಸಿ ಬಯೋಮೆಟ್ರಿಕ್ ಎಷ್ಟೊತ್ತಿಗೆ ಬರ್ತಾನೆ, ಎಲ್ಲಿಗಾದ್ರೂ ಕೇಳಿ. ನಾನು ಅದೇ ಗೋಪದಲ್ಲಿದ್ದೀನಿ, ಅಳತೆ ಮಾಡಕ್ಕೆ ಹೋಗಿದ್ದೀನಿ ಸರ್. ಆಫೀಸ್ ಹತ್ರ ಹೋಗಿ ಕೇಳಿದ್ರೆ ಒಬ್ಬ ಸೀನಿಯರ್ ಸಿಟಿಜನ್ ನಾನು, ಸರ್ಕಾರದ ಸುತ್ತೋಲೆ ಇದೆ, ಅವರಿಗೆ ಇಮಿಡಿಯೇಟಾಗಿ ಕೆಲಸ ಮಾಡಿಕೊಡ್ಬೇಕು, ಎಲ್ಲಾನು ರೆಸ್ಪೆಕ್ಟ್ ಕೊಡಬೇಕು, ಮತ್ತು ಎಲ್ಲ ಇದನ್ನು ಮಾಡಬೇಕು ಅಂತ ಒಂದು ಸರ್ಟಿ ಸರ್ಕ್ಯುಲರ್ ಇದೆ. ಆ ಸರ್ಕ್ಯುಲರ್ ಸರ್, ನಾನು ನಾಲ್ಕು ವರ್ಷದಿಂದ ಮೆಟ್ಲತ್ತಾ ಇದ್ದೀನಿ, ಅಲ್ಲೇ ಹೋಗಿ ತಗೊಳ್ಳಿ
ಇಲಾಖೆಯಿಂದ ಬಂದಿರೋ ಇಲಾಖೆ
ಸರ್. ಇದನ್ನ ಡಿ ಕೆ ಶಿವಕುಮಾರ್ ಅವ್ರಿಗೂ ಮೊನ್ನೆ ಯಲಹಂಕದಲ್ಲಿ ಇದ್ದಾಗ್ಲೂ ಸರ್ ಈ ಥರ ಮಾಡ್ತಾ ಇದ್ದಾರೆ, ನಮ್ಮ ಪಾರ್ಟಿ, ನಮ್ಮ ವರ್ಕರ್ಸು, ನಮ್ಮ ಮತ್ತೆ ನಾವೆಲ್ಲಾನು ಒಂಥರ ಒಂಥರ ಡಿಪ್ಲೋ ಡಿಪ್ರೆಸ್ ಆಗ್ಬಿಟ್ಟಿದ್ದೀವಿ, ದಯವಿಟ್ಟು ಇದ್ರ ಬಗ್ಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ತಾವು ತಾವು ತುಂಬ ನಾನು ಸುಮಾರು ತಮ್ಗೆ ಹೇಳಿದ್ದೆ. ಆಮೇಲೆ ಕೆಲವರು ಹೇಳಿದ್ರು ತಮ್ಮನ್ನು ಇಮಿಡಿಯೇಟ್ ಆಗಿ ಇದ್ರ
ಇಲ್ಲ, ಅದು ಪಿ ಡಿ ಒ ಬಿಡಿ, ಆಯ್ತು. ಈಗ ಅಭಿವೃದ್ಧಿ ಬಗ್ಗೆ ಆಯ್ತು ಹೇಳಿದ್ದೀರಾ.
ಅಭಿವೃದ್ಧಿ
ಅಭಿವೃದ್ಧಿ ಒಂದ್ ನಿಮಿಷ ಅಕ್ಕ. ಸರ್, ಏ ಕೆ ಬಿ ಅವ್ರು ಇದ್ದೀರಲ್ರಿ, ಕೆ ಬಿ ಅವರು
ಹ್ಞೂ ಹೇಳ ಅಂಬರೀಷ, ಅಲ್ಲಿ ತೂತೆ ಇಲ್ಲ, ಹೆಂಗೋಗ್ತದೆ ಸರ್ ನೀರು ಅಂತ ಕೇಳು.
ನೋಡಿ ಸರ್, ಇದೆಲ್ಲಾನು ಸೈಟ್ಗಳು ಮಾಡೋದು, ಇದೆಲ್ಲ ಸೈಟ್ಗಳು ನೋಡಿ, ಇದೆಲ್ಲ ಒತ್ತುವರಿನೇ ಇದೆ. ಇದೆಲ್ಲ ಹೈಯರ್ ಇವರು ಅವ್ರ ಸ್ವಂತ ಮನೆಗಳಲ್ಲಿ ಕಟ್ಕೊಂಡು ಜಾಗಗಳಲ್ಲಿ ಕಟ್ಕೊಂಡಿದ್ರು, ಇದೆಲ್ಲ ಒತ್ತುವರಿನೇ,
ಎಲ್ಲ ಕೂಲಿ ಮಾಡುವಾಗ ಮನೆ ಕಟ್ತಾರ, ನಾವು ಕೂಲಿ ಮಾಡಿ.
ಇದೆಲ್ಲ ಒತ್ತುವರಿ. ಇಲ್ಲಿ ನೋಡಿ ಬೋರ್ಡ್ ನೋಡಿ, ಇವರೆಲ್ಲೋ ಇರ್ಬೇಕಾಗಿದ್ದನ್ನ ಇಲ್ಲಿ ತಂದು ಪಂಚಾಯತಿಲಿ ಕಟ್ಕೊಂಡಿದ್ದಾರೆ ಸರ್. ಇವ್ರು ಯಾರು ಕ್ವಶನ್ ಮಾಡಲ್ಲ. ನಾವು ಕ್ವಶನ್ ಮಾಡಿದ್ರೆ ಅವ್ರನ್ನೆಲ್ಲ ನಮ್ಮ ಮೇಲೆ ಎತ್ಕೊಡ್ತಾರೆ ಗಲಾಟೆಗಳು.
ಗೌಡಗೆರೆ ಪಂಚಾಯತಿಯಲ್ಲಿ ಮೂರು ಹಳ್ಳಿ ಆಯಿತು. ಒಂದೊಂದು ಹಳ್ಳಿಯಲ್ಲೂ ಪೆನ್ಷನ್ದು, ಸೈಟ್ಗಳದು, ಸ್ಮಶಾನ ಒತ್ತುವರಿ, ಅದಕ್ಕೆ ದಾರಿ ಕೇಳಿದ್ರು. ಮತ್ತು ಈ ಊರಲ್ಲೂ ಅಷ್ಟೇ, ಈ ಊರಲ್ಲೂ ತುಂಬ ಸಮಸ್ಯೆಗಳಿದೆ. ಅದನ್ನು ಪರಿಹರಿಸೋ ಭರವಸೆ ಕೊಟ್ಟಿದ್ದೀನಿ. ಈಗ ರಸ್ತೆಗೆಲ್ಲ ಒಂದು ಮೂವತ್ತೈದು ನಲ್ವತ್ತು ಲಕ್ಷ ಬೇಕು ಒಟ್ಟಾರೆ. ಅಲ್ಲಿ ಪೈಪ್ಲೈನ್ಗೆ ಒಂದು ಹತ್ತು ಲಕ್ಷ, ಒಂದು ಇಪ್ಪತ್ತೈದು ಲಕ್ಷ, ಮತ್ತು ಇದಕ್ಕೊಂದು ಐದು ಹತ್ತು ನಲ್ವತ್ತು ಲಕ್ಷ. ಇದು ಇಮಿಡಿಯೇಟ್ ಸರ್ಕಾರದ ಅನುದಾನ ತಂದು ಮಾಡ್ತೀನಿ. ಈ ಊರವರೆಲ್ಲ ತುಂಬ ಬಡವರಿದ್ದಾರೆ, ಮತ್ತು ನನ್ನ ದಲಿತ ಸಮುದಾಯದವರಿದ್ದಾರೆ. ಎಲ್ಲ ನನ್ನ ದಲಿತ ಸಮುದಾಯದ ಎಲ್ಲ ಹುಡುಗರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಊರನ್ನ ಸಂಪೂರ್ಣವಾಗಿ ನಾನು ಅಭಿವೃದ್ಧಿ ಪಡಿಸ್ತೀನಿ. ಮತ್ತು ಅಂಬೇಡ್ಕರ್ ಭವನ್ ಕೇಳಿದರೆ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದು ತರ್ತೀನಿ. ಬಟ್ ಈ ರಸ್ತೆ ಎಲ್ಲ ಬೇಗ ಹಾಕಿಸ್ತೀನಿ. ಇನ್ನು ಮೂಲಭೂತ ಸೌಲಭ್ಯಗಳು ಕಲ್ಪಿಸೋ ಪ್ರಯತ್ನ ಪಡ್ತೀನಿ. ಇವತ್ತೆಲ್ಲ ಊರೆಲ್ಲ ಒಂದಾಗಿದೆ. ಅವ್ರ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ, ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಭರವಸೆ ಕೊಡ್ತೀನಿ.
ಸರ್, ಈಗ ಬಂದ್ರಹಳ್ಳಿ ಗ್ರಾಮಕ್ಕೆ ಬಂದಾಗ ಇಲ್ಲಿನ ಜನರು ಹಲವಾರು ಸಮಸ್ಯೆ ಹೇಳ್ತಿದ್ರು. ನಾವು ದಲಿತ ಕುಟುಂಬಗಳೇ ಹೆಚ್ಚಿದ್ದೀವಿ, ಇಲ್ಲಿನ ಪಿ ಡಿ ಅವರು ನಮ್ಮ ವಿರುದ್ಧ ಇದ್ದಾರೆ, ಏನು ಕೆಲಸಗಳಿಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಪಿ ಡಿ ವಿರುದ್ಧ ಹಲವಾರು ಆರೋಪಗಳು ಮಾಡಿದ್ರು.
ಇಲ್ಲ, ನಾನು ಜನ ನಾನು ಜನಾಭಿಪ್ರಾಯವನ್ನು ಗೌರವಿಸೋನು. ಈಗ ಜನ ಒಬ್ಬರ ಮೇಲೆ ಹಂಗೆ ದೂರು ಹೇಳಿದ್ದಾರೆ, ಖಂಡಿತವಾಗೂ ನಾನು ಹೈಯರ್ ಅಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ಅಗತ್ಯ ಕ್ರಮ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ.
ಅಂಬೇಡ್ಕರ್ ಫೋಟೋ ಕೂಡ ಅವಮಾನ ಮಾಡಿದ್ರು ಅನ್ನೋ ಅಂತ ಪಿ ಡಿ ಒ ಮೇಲೆ.
ಎಸ್, ಕರೆಕ್ಟು. ನೋಡಿ, ಅದು ನನಗೂ ಗೊತ್ತಾಯಿತು, ಗೊತ್ತಾಗಿ ನನಗೂ ಬೇಜಾರಾಯಿತು ಭಾಳ. ನಾನು ಪಿ ಡಿ ಅವ್ರಿಗೆ ತರಾಟೆಗೆ ತೊಗೊಂಡಿದ್ದೀನಿ, ಒಂದು ಸಿಂಪಲ್ ಭಾವಚಿತ್ರ ಇದು ಮಾಡಿದ್ರು ಅಂತ. ನಾನದು ಅವ್ರಿಗೂ ವಾರ್ನ್ ಮಾಡಿದ್ದೀನಿ, ಎಕ್ಸ್ಪ್ಲನೇಷನು ಕೇಳ್ತೀನಿ. ಫರ್ದರ್ ಇದು ರಿಪೀಟ್ ಆಗ್ದಂಗೆ ಅವ್ರಿಗೆ ವಾರ್ನ್ ಮಾಡಿದ್ದೀನಿ ಸರ್.
ಇಂತಹ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ಕೈಗೊಂತೀರಿ ಸರ್?
ಇಲ್ಲ, ಖಡಕ್ ವಾರ್ನಿಂಗ್ ಅಷ್ಟೇ. ನಾವೆಲ್ಲ ಅದನ್ನು ಸಹಿಸೋದೇ ಇಲ್ಲ. ನಾವು ಬಡವ್ರ ಪರ, ದೀನದಲಿತರ ಪರ. ಜನಾಭಿಪ್ರಾಯ ಹೇಗಿರುತ್ತೋ ಆಗ ತೀರ್ಮಾನ ತೊಗೊತೀವಿ. ಅವ್ರ ಮೇಲೆ ತುಂಬ ಅಲಿಗೇಷನ್ ಬಂದಿದೆ, ಖಂಡಿತವಾಗೂ ಅವ್ರ ಹೈಯರ್ ಅಥಾರಿಟೀಸ್ಗೆ ಕ್ರಮ ತಗೊಳ್ಳೋಕ್ಕೆ ಪತ್ರ ಬರಿತೀನಿ.
ಚಿನ್ನ ಚಿನ್ನಗನಹಳ್ಳಿ ಗ್ರಾಮದಲ್ಲಿ ಕಾರ್ಖಾನೆ ಆಗಬೇಕು ಅಂತ
ಹಾಂ, ಅದು ಚಿನ್ನಾಗೇನಹಳ್ಳಿದು ಏನೋ ನನಗೆ ಗೊತ್ತಿರಲಿಲ್ಲ, ಇವತ್ತು ಬಂದಮೇಲೆ ಗೊತ್ತಾಯಿತು. ಕೆ ಡಿ ಬಿಗೆ ಸಾವಿರದ ಇನ್ನೂರು ಎಕರೆ ಸೇರಿಸಿದ್ದಾರೆ, ಪ್ರಸ್ತಾಪ ಹೋಗಿದೆ ಅಂತ. ನಾನಂತೂ ನನ್ನ ಕ್ಷೇತ್ರದ ಲಿಮಿಟ್ ಏನಿದೆ, ಮಂಚೇನಹಳ್ಳಿ ಅರವತ್ತ್ಮೂರಳ್ಳಿ ಏಳು ಪಂಚಾಯತಿ ಏನಿದೆ, ಅಲ್ಲಿ ನನ್ನ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೆ ಬಿಡಲ್ಲ. ನನ್ನ ರೈತರೇನಾದರೂ ಒಪ್ಕೊಂಡು, ಸ್ವಾಮಿ ನಮಗೆ ಇಂಡಸ್ಟ್ರೀಸ್ ಬಂದರೆ ನಮ್ಮ ಜಮೀನು ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಅವ್ರೇನಾದರೂ ಹೇಳಿದ್ರೆ ನಾನು ಹಸ್ತಕ್ಷೇಪ ಮಾಡಲ್ಲ.
ಹೌದು ಸ್ವಾಮಿ.
ನನ್ನ ರೈತರು ನಮಗೆ ಫ್ಯಾಕ್ಟ್ರೀಸ್ ಬೇಡ ಅಂದರೆ ನಾನು ಫೈಟ್ ಮಾಡ್ತೀನಿ, ಹೋರಾಟ ಮಾಡ್ತೀನಿ. ಬೇಕಂದರೆ ಪಕ್ಕದ ಗೌರಿಬಿದನೂರಲ್ಲಿ ನೂರಾರು ಎಕರೆ ಇದೆ, ಅಲ್ಲಿ ಮಾಡ್ಕೊಳ್ಳಿ ಅಷ್ಟೆ.
ಆಮೇಲೆ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಸ್ವಾಮಿ, ಇದರ ಮಾಧ್ಯಮದ ಮುಖಾಂತರ.
ಸರ್, ಇಂಡಸ್ಟ್ರಿಗಳಾದರೆ ಒಂದು ಉದ್ಯೋಗ ಸೃಷ್ಟಿ ಆದಂಗೆ ಆಗುತ್ತಲ್ವಾ
ಯಾರಿಗೆ ಯಾರಿಗೆ ಎಲ್ಲಿ
ಸ್ಥಳೀಯರಿಗೆ? ಸ್ಥಳೀಯರಿಗೆ ಸಿಗ್ತದೆ.
ಎಲ್ಲಿ ಉದ್ಯೋಗ ಸಿಕ್ಕಲ್ಲ.
ನನಗೊಂದು ಕೆಲಸ ಮಾಡಿ,
ಹಾ,
ಎಲ್ಲ ಆಚೆದವ್ರು ಕರ್ಕೊಂಬಂದಿಕ್ತಾರೆ,
ಒಂದು ಕೆಲಸ ಮಾಡಿ ಅಲ್ಲಿ ದಯವಿಟ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ನೀವು ನಾಳೆ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಹೋಗಿ ಮೈಕ್ ಇಟ್ಟು ಲೋಕಲ್ ಅವ್ರಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಒಂದು ಪಟ್ಟಿ ತೊಗೊಂಬನ್ನಿ.
ಹೌದೌದು,
ಏನಕ್ಕೆ ರೀ ಕೊಡ್ತಾರೆ ಅವ್ರು ಲೋಕಲ್ ಅವ್ರಿಗೆ ಪಟ್ಟಿ?
ಕೊಡಲ್ಲ ಸರ್, ಕೊಡಲ್ಲ ಸರ್.
ಏನಕ್ಕೆ ಕೊಡ್ತಾರೆ ಅವರು?
ಲೋಕಲ್ದವ್ರು ಕೆಲಸ ಕೊಡಲ್ಲ.
ಸುಮ್ ನೀವು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಭಾಳ ಜನಕ್ಕೆ ಮಾಹಿತಿ ಇರಲಿ, ಚದಲ್ಪುರದ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು ಅನ್ನೋದು ಮೊದಲು ಪ್ರಸ್ತಾಪ ಬರುತ್ತೆ. ಎಲ್ಲಿ? ಚದಲ್ಪುರದಿಂದ ರೈಟ್ ಸೈಡ್ ಆ ಕಡೆ ದೊಡ್ಡ ಮರಳಿ ಕಡೆ, ಆ ಕಡೆ ಫುಲ್ಲು ಸಾವಿರ ಎಕರೆ, ಮತ್ತೆ ಸಾವಿರ ಎಕರೆ, ಎರಡು ಸಾವಿರ ಎಕರೆ ಅನ್ನೋದು ಚರ್ಚೆಗೆ ಬರುತ್ತೆ. ನಾನು ಮಿನಿಸ್ಟರ್ ಸಾಹೇಬ್ರೆಲ್ಲ ಮಾತಾಡ್ಕೊತೀವಿ, ಚರ್ಚೆಯಲ್ಲಿ ಡಿಸ್ಕಸ್ ಆಗುತ್ತೆ. ನಾವು ಹೇಳ್ತೀವಿ, ಸರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಡ, ಆದರೆ ನನ್ನ ರೈತನಿಗೆ ಒಂದು ಎಕರೆ ಜಮೀನಿಗೆ ನೀನು ಹತ್ತು ಕೋಟಿ ಕೊಡ್ತೀಯಾ? ಡಬಲ್ ರೇಟ್ ಮಾರ್ಕೆಟಲ್ಲಿ ಏನು ನಡೀತಿದೆಯೋ ಡಬಲ್ ಹಾಕ್ಕೊಡ್ತೀಯಾ? ನನ್ನ ರೈತ ನನ್ನ ರೈತನ ಮಗ ಶ್ರೀಮಂತನಾಗ್ತಾನ ಇಂಡಸ್ಟ್ರಿ ಬಂದರೆ ಹೇಳು, ನಾನು ಸಹಕಾರ ಕೊಡ್ತೀನಿ. ಏಕಾಏಕಿ ದೌರ್ಜನ್ಯ ಮಾಡಿ ಜಮೀನು ಕಿತ್ಕೊಂಡ್ಬಿಟ್ಟು ಫ್ಯಾಕ್ಟ್ರಿಗಳು ಕಟ್ಟಿ, ಯಾರು ಹೇಳಿದ್ದು? ನಾನು ಹೇಳೋದು ಫ್ಯಾಕ್ಟ್ರಿಗಳು ಇಂಡಸ್ಟ್ರಿ ಏರ್ ಬಂದರೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ? ಆಯಿತು, ಆ ಇಂಡಸ್ಟ್ರಿಯಲ್ಲಿ ನನ್ನ ರೈತನಿಗೆ ಶೇರ್ ಕೊಡ್ತಾರೆ ಅವನ ಕಂಪನಿಯವನು, ನನ್ನ ರೈತ ಇಲ್ಲೊಂದು ಎರಡು ಎಕರೆ ಬಿಟ್ಕೊಡ್ತಾನೆ ಹೇಳಿ, ಆ ಇಂಡಸ್ಟ್ರಿಯವನು ಪಾರ್ಟ್ನರ್ಶಿಪ್ ಕೊಡ್ತಾನೇನೋ ಕೇಳಿ, ನಾನು ಫಾರ್ಮರ್ನ ಒಪ್ಪಿಸ್ತೀನಿ. ಬರೋದು ಕಡಿಮೆ ರೇಟಿಗೆ ಜಮೀನು ತೊಗೊಂಡು ಸ್ಪೆಷಲ್ ಎಕನಾಮಿಕ್ ಝೋನ್ಗಳು ಮಾಡಿಬಿಟ್ಟು ಲೋಕಲ್ ಅವ್ರಿಗೆ ಸೆಕ್ಯೂರಿಟಿ ಕೆಲಸನೂ ಕೊಡಲ್ಲ ರೀ.
ಇದು ಇಂಡಸ್ಟ್ರಿಯಲ್ ಏರಿಯಾ ಫೇಟ್. ಅದಕ್ಕೆ ನನ್ನ ವಿಧಾನಸಭಾ ಫ್ಯಾಕ್ಟ್ರೀಸ್ ತರ್ತೀನಪ್ಪ, ನನ್ನ ರೈತ ಒಪ್ಕೊಂಡ್ರೆ ಮಾತ್ರ, ಅವನಿಗೆ ಒಳ್ಳೇದಾದರೆ ಮಾತ್ರ. ಒಳ್ಳೇದು ಹೆಂಗಾಗಬೇಕು ಅಂದರೆ ಅವನು ಶ್ರೀಮಂತ ಆಗಬೇಕು, ಆ ಜಮೀನು ಕೊಟ್ಟ ಮೇಲೆ ಬೀದಿಗೆ ಬೀಳಬಾರ್ದು.
ಸರ್, ಇಲ್ಲಿ ನೋಡಿ ಸರ್, ನೀವೇ ನೋಡಿ.
ಈ ಕಡೆ ಬರ್ರು ಹುಡುಗ್ರ ನೀವು.
ನಾವು ಎಸ್ ಸಿಗಳು ಅಂತ ಹೇಳ್ಬಿಟ್ಟು ಇದು ಎಸ್ ಸಿ ಕಾಲೋನಿ ಥರನೇ ಮಾಡಿಟ್ಟಿದ್ದಾರೆ ಸರ್ ಅವರು.
ಈ ಕಡೆ ಬಾಣ, ಈ ಕಡೆ ಬಾ.
ನೋಡಿ ಸರ್, ನೀವು ಇದನ್ನೇ.